Hello friends, welcome back to my channel, it's My Job Adda. So ಇವತ್ತು ನಾನು ನಿಮಗೆ ಹೊಸ ಒಂದು ನೇಮಕಾತಿಯ ಬಗ್ಗೆ ವಿವರ ಕೊಡ್ತಾ ಹೋಗ್ತೀನಿ. ಸೊ ಇಲ್ಲಿ ನೀವಿಲ್ಲಿ ನೋಡ್ಬೋದು, ಇದು ಒಂದು ಟೀಚಿಂಗ್ ಒಂದು ಹುದ್ದೆಗಳಿಗೆ, ಅಂದರೆ National Institute of Technical Teaching Training and Research ಈ ಒಂದು ಸಂಸ್ಥೆಯಲ್ಲಿ ಖಾಲಿ ಇರುವ ಹುದ್ದೆಗಳ ಬಗ್ಗೆ ಒಂದು ವಿವರನ ಕೊಡ್ತಾ ಹೋಗ್ತಾ ಇದ್ದೀನಿ. ಸೊ ನೋಡ್ಬೋದು ನೀವೀಗ, ಮೊದಲನೇ ಪೋಸ್ಟ್ ಬಂದು senior tray technical officer production executive. Okay, ಇದು ಒಂದು ಒಂದು ಪೋಸ್ಟ್ ಇರುತ್ತೆ. ಇದು ಗ್ರೂಪ್ ಎ ಹುದ್ದೆ ಆಗಿರುತ್ತೆ. ವೇತನ ಶ್ರೇಣಿ ಬಂದು ಅರವತ್ತೇಳು ಸಾವಿರದಿಂದ ಎರಡು ಲಕ್ಷದವರೆಗೂ ಇಲ್ಲಿ ವೇರಿ ಆಗುತ್ತೆ. ಓಕೆನಾ? ಸೊ ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ ಅವ್ರು ಏನು ನಿಮಗೆ ವಿದ್ಯಾರ್ಹತೆ ಕೇಳ್ತಿದ್ದಾರೆ ಅಂತಂತಂದರೆ ಬಿ ಸಾರಿ ಎಮ್ ಇ ಅಥವಾ ಎಮ್ ಟೆಕ್ ನೀವು ಓದ್ ಓದಿರಬೇಕು ಮತ್ತು ಹದಿನೈದು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ಅವರು ಕೇಳ್ತಿದ್ದಾರೆ. ಬಟ್ ಕೆಲವು ಹುದ್ದೆಗಳಿಗೆ ವಿತೌಟ್ ಎಕ್ಸ್ಪೀರಿಯನ್ಸ್ ಕೂಡ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಸೊ ಗಮನ ಕೊಟ್ಟು ಕೇಳಿಸ್ಕೊಳ್ಳಿ. ನೆಕ್ಸ್ಟು ಜಾಬ್ ಏನು ಜಾಬ್ ಡಿಸ್ಕ್ರಿಪ್ಷನ್ ಏನೇನು ಕೆಲಸ ಇರುತ್ತೆ ಅದನ್ನೆಲ್ಲನೂ ಅವರಿಲ್ಲಿ ಹೇಳಿದ್ದಾರೆ. ಸೊ ದಯವಿಟ್ಟು ಇವೆಲ್ಲನೂ ನಿಗಾ ಕೊಟ್ಟು ಓದ್ಕೊಂಡು ನಂತರ ನೀವು ಅಪ್ಲೈನ ಮಾಡಿ. ಓಕೆ, ನೆಕ್ಸ್ಟು ಎರಡನೇ ಹುದ್ದೆ ಬಂದು ಟೆಕ್ನಿಕಲ್ ಆಫೀಸರ್. ಇದು ಒಂದು ಎಡಿಟರ್ ಹುದ್ದೆ ಆಗಿರುತ್ತೆ. ಇದು ಕೂಡ ಒಂದೇ ಪೋಸ್ಟ್ ಇರುತ್ತೆ, ಗ್ರೂಪ್ ಎ ಪೋಸ್ಟ್ ಆಗಿರುತ್ತೆ. ಇಲ್ಲಿ ಐವತ್ತಾರು ಸಾವಿರದಿಂದ ಒಂದು ಲಕ್ಷ ಎಪ್ಪತ್ತೇಳು ಸಾವಿರದವರೆಗೂ ವೇತನ ಶ್ರೇಣಿ ಇಲ್ಲಿರುತ್ತೆ. ಓಕೆ, ಇದಕ್ಕೆ ಕ್ವಾಲಿಫಿಕೇಷನ್ ವಿದ್ಯಾರ್ಹತೆ ಬಂದು ನಿಮಗೆ ಬಿ ಇ ಅಥವಾ ಬಿ ಟೆಕ್ನ ಓದಿರಬೇಕು ಮತ್ತು ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ನ ಇಲ್ಲಿ ಕೇಳಿದ್ದಾರೆ. ಓಕೆ, ನೆಕ್ಸ್ಟು ಏನೇನು ಲೈಕ್ ಈಗ ಜನ್ರಲ್ಲಾಗಿ ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಏನೇನು ಬರಬೇಕು ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ಓಕೆನಾ? ಫಾರ್ ಎಕ್ಸಾಂಪಲ್ ನಿಮ್ಮ ಒಂದು communication skills, English, especially English ನಿಮಗೆ ಎಕ್ಸಲೆಂಟಾಗಿ ಬರಬೇಕು ಮತ್ತು ರಿಟನ್ ಮತ್ತು ಓದೋದಕ್ಕೆ ಓದೋದಕ್ಕೆ ಎರಡಕ್ಕೂ ಗೊತ್ತಿರಬೇಕು. ಮತ್ತು ಎಮ್ ಎಸ್ ಆಫೀಸ್ ಆಗಿರ್ಬೋದು, ಇನ್ನರ್ ಡಿಸೈನು, ಫೋಟೋಶಾಪು ಇವೆಲ್ಲ ಗೊತ್ತಿರಬೇಕು. ಮತ್ತು ಕಂಟೆಂಟ್ ಕ್ರಿಯೇಷನ್ ಆನ್ ವೆಬ್ಸೈಟ್, ವೆಬ್ಸೈಟ್ಸಲ್ಲಿ ಕಂಟೆಂಟ್ ಕ್ರಿಯೇಷನ್ಸು, Facebook, LinkedIn, YouTube, Instagram and blogs and other channels. So ಈ ಥರ ಕೆಲವು ಇದನ್ನೆಲ್ಲ ಅವ್ರು ಹೇಳಿದ್ದಾರೆ. ಓಕೆ, ಇದಲ್ಲದೆ ಜಾಬ್ ಡಿಸ್ಕ್ರಿಪ್ಷನ್ ಕೂಡ ಅವರು ಕೊಟ್ಟಿದ್ದಾರೆ, ಅದನ್ನು ಕೂಡ ನೀವು ನೋಡ್ಕೋಬೇಕಾಗುತ್ತೆ. ಸೊ ಇದಿಷ್ಟು ಒಂದು ಒಂದು ಈ ಒಂದು ಹುದ್ದೆಯ ಒಂದು ಮಾಹಿತಿಯಾಗಿರುತ್ತೆ. ನೆಕ್ಸ್ಟ್ ಬಂದು ಟೆಕ್ನಿಕಲ್ ಆಫೀಸರ್ ಪ್ರೊಡಕ್ಷನ್ ಅಸಿಸ್ಟೆಂಟ್, ಆಯಿತಾ? ಇದು ಟೆಕ್ನಿಕಲ್ ಆಫೀಸರ್ ಆಗಿರುತ್ತೆ, ಪ್ರೊಡಕ್ಷನ್ ಅಸಿಸ್ಟೆಂಟ್. ಓಕೆ, ಇಲ್ಲಿ ಬಂದು ಎರಡು ಹುದ್ದೆಗಳು ಖಾಲಿ ಇರುತ್ತೆ. ಇದು ಪೂರ್ತಿ ಟೆಕ್ನಿಕಲ್ ಇದು, ಓಕೆನಾ? Group A technical. ಇಲ್ಲಿ ವೇತನ ಶ್ರೇಣಿ ಸೇಮ್ ಇರುತ್ತೆ, ಐವತ್ತಾರು ಸಾವಿರದಿಂದ ಒಂದು ಲಕ್ಷ ಎಪ್ಪತ್ತೇಳು ಸಾವಿರದವರೆಗೂ ವೇತನ ಶ್ರೇಣಿ ಇರುತ್ತೆ. ನಂತರ ಬಿ ಇ ಬಿ ಟೆಕ್ ಮತ್ತು ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ನ ಕೇಳಿದ್ದಾರೆ. ಸೊ ಬಿ ಬಿ ಟೆಕ್ ಅಲ್ದೇರೇನೆ ನೀವೇನಾದರೂ B S C electronics and communication, bachelor degree in sorry bachelor degree in ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನಲ್ ಇಂಜಿನಿಯರಿಂಗ್ ಅಥವಾ master degree in electronics media ಮಾಡಿದರೂ ಕೂಡ ನೀವಿಲ್ಲಿ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಸೊ ನಿಮಗೂ ಕೂಡ ಕೆಲವು ಡಿಸ್ಕ್ರಿಪ್ಷನ್, ಲೈಕ್ ಜಾಬ್ ಡಿಸ್ಕ್ರಿಪ್ಷನ್ನ ಕೊಟ್ಟಿದ್ದಾರೆ, ಏನೇನಿರುತ್ತೆ ಕೆಲಸ ಅದನ್ನು. ಸೊ ಅದನ್ನು ನೀವು ನೋಡ್ಕೊಳ್ಳಿ. ಓಕೆ, ಸೊ ಇದಿಷ್ಟು ಬಂದು ಒಂದು ಈ ಒಂದು ಹುದ್ದೆಯ ಮಾಹಿತಿಯಾಗಿರುತ್ತೆ. ನಂತರ ಬರೋದಾದರೆ ಸೆಕ್ಷನ್ ಆಫೀಸರ್ ಗ್ರೇಡ್ ಒನ್, ಇದು ಬಂದು senior P A to director. Okay, ಇದು ಒಂದು ಹುದ್ದೆ ಇರುತ್ತೆ. ಇದು ಬಂದು ಗ್ರೂಪ್ ಬಿ ಹುದ್ದೆ ಆಗಿರುತ್ತೆ. ಇಲ್ಲಿ ಬಂದು ವೇತನ ಶ್ರೇಣಿ ಬಂದು ನಿಮಗೆ ನಲವತ್ತ್ನಾಲ್ಕು ಸಾವಿರದಿಂದ ಒಂದು ಲಕ್ಷ ನಲವತ್ತೆರಡು ಸಾವಿರದವರೆಗೂ ನಿಮಗಿಲ್ಲಿ ವೇತನ ಶ್ರೇಣಿ ಸಿಗುತ್ತೆ. ಓಕೆ, ನೆಕ್ಸ್ಟ್ ಕ್ವಾಲಿಫಿಕೇಷನ್ ಬಂದು ನೀವಿಲ್ಲಿ ಬ್ಯಾಚುಲರ್ಸ್ ಡಿಗ್ರಿ ಅಂದರೆ B S C, B A ಆ ಥರ ಯಾವುದಾದ್ರೂ ಆಗಿರ್ಬೋದು, ಆ ಥರ ಬ್ಯಾಚುಲರ್ ಡಿಗ್ರಿ ಮಾಡಿಕೊಂಡು ಐದು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ಕೇಳಿದ್ದಾರೆ. ಅದಲ್ಲದೆ ನಿಮಗೆ ಜನರಲ್ ಆಗಿ ಅಂದರೆ ಶಾರ್ಟ್ ಹ್ಯಾಂಡು, ಟೈಪಿಂಗು ಮತ್ತು ಚೆನ್ನಾಗಿ ಇಂಗ್ಲೀಷ್ ಓದೋದಕ್ಕೆ ಬರೆಯೋದಕ್ಕೆಲ್ಲ ಗೊತ್ತಿರಬೇಕು, ಕಂಪ್ಯೂಟರ್ ಸ್ಕಿಲ್ಸ್ ಇರಬೇಕು ಅಂತ ಅವರಲ್ಲಿ ಹೇಳಿದ್ದಾರೆ. ಓಕೆ, ನಂತರ ಇನ್ನೂ ಒಂದು ಹುದ್ದೆ ಇದೆ, ಯಾವುದು ಅಂತಂತಂದರೆ sectional officer section officer grade one ಅಂತ. ಇದು ಅಕೌಂಟ್ಸ್ ಆಫೀಸರ್ ಹುದ್ದೆಗೆ. ಇದು ಇದು ಕೂಡ ಗ್ರೂಪ್ ಬಿ ಹುದ್ದೆ ಆಗಿರುತ್ತೆ. ಇದು ಒಂದಿರುತ್ತೆ ಹುದ್ದೆ. ಸೊ ಇಲ್ಲಿ ಒಂದು ನೀವು ನಲವತ್ತ್ನಾಲ್ಕು ಸಾವಿರದಿಂದ ಒಂದು ಲಕ್ಷ ನಲವತ್ತೆರಡು ಸಾವಿರದವರೆಗೂ ನೀವಿಲ್ಲಿ ವೇತನ ಶ್ರೇಣಿನ ಪಡಿಬೋದಾಗಿರುತ್ತೆ. ಇದು ಕೂಡ bachelor degree in any discipline. Okay, ಯಾವುದಾದ್ರೂ ಒಂದು ಬ್ಯಾಚುಲರ್ ಡಿಗ್ರಿನ ಹೊಂದಿರಬೇಕಾಗಿರುತ್ತೆ. ಬಟ್ ನೀವೇನಾದರೂ ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ದು ಅಕೌಂಟ್ಸು, ಫಿನಾನ್ಸು, ಆಡಿಟ್ಟು, ಸ್ಟೋರೀಸ್ ಆ ಥರದ್ರಲ್ಲಿ ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ದರೆ ಅದನ್ನು ನಿಮ್ಮ ಅವರು ಪರಿಗಣನೆ ತೊಗೊತಾರೆ. ಓಕೆ, ಸೊ ಇದಕ್ಕೂ ಕೂಡ ಅದರದ್ದೇ ಆದ ಒಂದು ಜಾಬ್ ಡಿಸ್ಕ್ರಿಪ್ಷನ್ ಇದೆ. Next section officer grade two. Okay, ಇದು ಬಂದು ಅಡ್ಮಿನ್ಸ್ ಮತ್ತು ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಆಗಿರುತ್ತೆ. ಇಲ್ಲಿ ಎರಡು ಹುದ್ದೆ ಖಾಲಿ ಇರುತ್ತೆ. ಸೇಮ್ ಇದು ಕೂಡ ಗ್ರೂಪ್ ಬಿ ಹುದ್ದೆ ಆಗಿರುತ್ತೆ. ವೇತನ ಶ್ರೇಣಿ ಒಂದು ಮೂವತ್ತೈದು ಸಾವಿರದಿಂದ ಒಂದು ಲಕ್ಷ ಹನ್ನೆರಡು ಸಾವಿರದವರೆಗೂ ನಿಮ್ಗೆ ಇಲ್ಲಿ ವೇತನ ಶ್ರೇಣಿ ಸಿಗುತ್ತೆ. ಓಕೆ, ಕ್ವಾಲಿಫಿಕೇಷನ್ ಬಂದು ಬ್ಯಾಚುಲರ್ ಡಿಗ್ರಿ ಇರುತ್ತೆ. ಬ್ಯಾಚುಲರ್ ಡಿಗ್ರಿನ ನೀವು ಮಾಡ್ಕೊಂಡಿರಬೇಕಾಗುತ್ತೆ. ನೆಕ್ಸ್ಟು ಡಿಸೈರಬಲ್ ಕೆಲವು ಇದನ್ನು ಹೇಳಿದ್ದಾರೆ ಅವರಿಲ್ಲಿ. ಸೊ ಇದಿಷ್ಟು ಬಂದು ಒಂದು ಮಾಹಿತಿಯಾಗಿರುತ್ತೆ. ಇದಲ್ದೇ ಕೊನೆ ಒಂದು ಇದಿದೆ, ಯಾವುದು ಅಂತಂದರೆ ಟೆಕ್ನಿಕಲ್ ಅಸಿಸ್ಟೆಂಟ್ ಗ್ರೇಡ್ ಒನ್ ಅಂತ. ಇದು ಕ್ಯಾಮ್ರಾಮನ್ ಹುದ್ದೆಗೆ. ಓಕೆ, ಒಂದು ಹುದ್ದೆ ಇದೆ ಇಲ್ಲಿ, ಗ್ರೂಪ್ ಬಿ ಹುದ್ದೆ. ಇಲ್ಲಿ ಬಂದು ಮೂವತ್ತೈದು ಸಾವಿರದಿಂದ ಒಂದು ಲಕ್ಷ ಹನ್ನೆರಡು ಸಾವಿರದವರೆಗೂ ನೀವಿಲ್ಲಿ ವೇತನ ಶ್ರೇಣಿನ ಪಡಿಬೋದಾಗಿರುತ್ತೆ. ಕ್ವಾಲಿಫಿಕೇಷನ್ ಬಂದು degree in cinematography or equivalent any degree. Okay, ಅದು ಫೋಟೋಗ್ರಫಿ, ಸಿನಿಮಾಟೋಗ್ರಫಿಗೆ ಸಂಬಂಧಪಟ್ಟಿರೋ ಒಂದು ಡಿಗ್ರಿನ ನೀವು ಹೊಂದಿರಬೇಕು. ಓಕೆ, ಕ್ವಾಲಿಫಿಕೇಷನ್ ನಾನು ಆಲ್ರೆಡಿ ಹೇಳಿದ್ದೀನಿ. ಇದಕ್ಕೂ ಕೂಡ ಜಾಬ್ ಡಿಸ್ಕ್ರಿಪ್ಷನ್ನ ಕೊಟ್ಟಿದ್ದಾರೆ. ಸೊ ಅದನ್ನು ನೀವು ನೋಡ್ಕೋಬೇಕಾಗುತ್ತೆ. ಓಕೆನಾ? ಸೊ ಕೆಲವು ಹಾಂ ಎಕ್ಸ್ಟೆನ್ಷನ್ ಸೆಂಟರ್ಸ್ ಇದೆ, ನೋಡ್ಬೋದು ನೀವಿಲ್ಲಿ. ನಿಮಗೆ ಕೆಲವು ಕಡೆ ಅಂದರೆ ಜಾಸ್ತಿ ಇರೋದು ಬ್ಯಾಂಗ್ಳೂರ್ ಬೇಸು, ಅದು ಬಿಟ್ಟು ಹೈದ್ರಾಬಾದ್, ವಿಜಯವಾಡ ಮತ್ತು ಇನ್ನೊಂದು ಜಾಗದಲ್ಲಿ ಕೂಡ ಇದೆ. ಸೊ ಕೆಲವು ಒಂದು ಫೋರ್ ಟು ಫೈವ್ ಪ್ಲೇಸಸಲ್ಲಿ ಇದೆ. ಸೊ ಒಂದೊಂದು ಹುದ್ದೆ ಒಂದೊಂದು ಜಾಗಗಳಲ್ಲಿರುತ್ತೆ. ನೀವು ಸೊ ಅದನ್ನು ನೋಡ್ಕೊಳ್ಳಿ. ಓಕೆ, ನಾನು ನೋಡಿಕೊಂಡು ನೀವು ಅಪ್ಲೈನ ಮಾಡಿ. ಓಕೆ, ಸೊ ಇದಿಷ್ಟು ಬಂದು ಒಂದು ಮಾಹಿತಿಯಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾರಿ, ಬಟ್ ಇನ್ಮೇಲೆ ದಿನಾನೂ ಒಂದಲ್ಲ ಎರಡಾದರೂ ಒಂದು ಜಾಬ್ ಪೋಸ್ಟಿಂಗನ್ನು ವೀಡಿಯೋ ಮಾಡ್ತಾನೇ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.